ಗೋಪುರ ಕಟ್ಟೋಣವಾ? ನಾವೀಗಾಗಲೇ ಭಕ್ತ ಗೃಹ ಕಟ್ಟಿದೀವಿ, ಸಾಕಷ್ಟು ದುಡ್ಡು ಖರ್ಚು ಮಾಡಿದೀವಿ. ಈ ಒಂದು ಸಭಾ ಮಂಟಪ ಮಾಡಿದ್ವಿ, ಸಾಕಷ್ಟು ದುಡ್ಡು ಖರ್ಚು ಮಾಡಿದ್ವಿ. ದೇವಸ್ಥಾನ ಕಟ್ಟೋದಕ್ಕೂ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅದಕ್ಕೂ ದಾನಿಗಳು ಕೊಟ್ಟಿದ್ದಾರೆ. ಈ ಗೋಪುರ ಕಟ್ಟಬೇಕಾದ್ರೆ ಯಾವ ಧೈರ್ಯದ ಮೇಲೆ ಕೈ ಹಾಕೋದು, ಇದು ಒಂದು ನಮಗೂ ಕಾಡ್ತಾ ಇತ್ತು ಪ್ರಶ್ನೆ. ಏಕೆಂತಂದ್ರೆ ಆ ದೇವಾಲಯ ಕಟ್ಟಡ ನಿರ್ಮಾಣಕ್ಕೆ ಯಾರನ್ನೂ ಸಹ ನಾವು ಹಣ ಕೇಳಲಿಲ್ಲ, ಆದ್ರೆ ಅವರಾಗವರೇ ಹಣ ಕೊಟ್ರಲ್ಲಿ, ಅವ್ರು ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ನೆಕ್ಸ್ಟ್ ಒಂದೊಂದಾಗಿ ಮಾಡ್ತಾ ಹೋಗೋದ, ಈ ಒಂದು ಮಾಡಿದ್ರೆ ಹೇಗೆ ಅನ್ನೋ ಸಂದೇಹ ನಮಗಿತ್ತು. ಈಗ ಕೊಟ್ಟಿದ್ದಾರೆ, ಮುಂದೆ ಗೋಪುರಕ್ಕೂ ಕೊಡ್ಬೇಕಾಗುತ್ತೆ, ನಾವೇನ್ ಮಾಡ್ಬೇಕು, ಅವ್ರು ಕೊಡಕ್ ಆಗ್ದಿಲ್ಲ ಇದ್ರೆ, ಕೊಡದಲ್ಲೇ ಇದ್ರೆ ಏನ್ ಮಾಡೋದಲ್ಲಿ ಅಂತಕ್ಕಂಥ ಈ ಸಮಸ್ಯೆ ನಮಗ್ ಕಾಡ್ತಾ ಇತ್ತಲ್ಲಿ. ನಾವು ನಾಲ್ಕೈದು ಜನ ಸಮಾನ ಮನಸ್ಕರು ಸೇರ್ಕೊಂಡು ಅಲ್ಲಿ ಏನ್ ಮಾಡೋದು ಅಂತ. ಈಗಲೂ ಸಹ ನಿಮ್ಮೆದುರಿಗೂ ಆ ವಿಷಯ ಹೇಳ್ತೀನಿ, ಗೋಪುರ ಕಟ್ಟಬೇಕಾ, ಗೋಪುರ ಕಟ್ಟಬೇಕಾ, ಗೋಪುರ ಕಟ್ಟಬೇಕಾ? ಜೋರಾಗಿ ಹೇಳ್ಬೇಕು ಎಲ್ರು. ಗೋಪುರ ಕಟ್ಟಬೇಕು ಅನ್ನೋ ಗೋವಿಂದ ಗೋವಿಂದ ಜೋರಾಗಿ ಹೇಳಿ. ಗೋಪುರ ಕಟ್ಟಬೇಕಾ? ನಾನು ಭಕ್ತ ಗೃಹ ನಿರ್ಮಾಣ, ದೇವಸ್ಥಾನ ನಿರ್ಮಾಣ ಸಂದರ್ಭದಲ್ಲಿ ಒಂದು ಮಾತು ಹೇಳಿದ್ದೆ ನಾನು. ದೇವಸ್ಥಾನ ಕಟ್ಟಬೇಕು, ಕಟ್ಟಬೇಕು ಅಂತಂದಾಗ ನೀವೇ ಮಾಡ್ಬೇಕು ಅಂತ ನಾವ್ ಹೇಳಲ್ಲ, ಆದ್ರೆ ನಾವೇನ್ ಮಾಡ್ಬೇಕು ಅಂತ ನಾವು ಮನಸ್ಸಿನಲ್ಲಿ ಅನ್ಕೋಬೇಕಲ್ಲಿ. ಪ್ರತಿಯೊಬ್ರು ನಮ್ಮ ಮನಸ್ಸಿನಲ್ಲಿ ಅನ್ಕೊಳ್ಳಿ, ನಾವೇನ್ ಮಾಡ್ಬೇಕಲ್ಲಿ ಗೋಪುರ ಕಟ್ಟೋದಕ್ಕಲ್ಲಿ ಯಾವ ರೀತಿ ಸಹಕಾರ ಕೊಡ್ಬೇಕು, ನನ್ನ ಸಾಮರ್ಥ್ಯಕ್ಕೆ ತಕ್ಕ ಸಹಕಾರ ಕೊಡ್ಬೇಕು. ಈ ಒಂದೊಂದು ಸಮಾನ ಮನಸ್ಸುಗಳು ಬಂದಿಟ್ಟು ಇದು ನಿಮ್ಮ ಮುಂದೆನೂ ಇಡ್ತಾ ಇದೆ. ಅಲ್ಲಿ ಗೋಪುರ ಕಟ್ಟಬೇಕು ಅಂತ ಎಲ್ಲರೂ ಹೇಳಿದಿರಲ್ಲ, ಗೋಪುರ ಕಟ್ಟಬೇಕು ಅಂತ ಹೇಳಿದ್ಮೇಲೆ ಗೋಪುರ ಕಟ್ಟೋದಕ್ಕೋಸ್ಕರ ನಾನೇನ್ ಮಾಡ್ಬೇಕು ಅಂತಕ್ಕಂಥ ನೀವು ಹೇಳಿ. ಇದು ಯಾರಿಗೂ ಬಲವಂತ ಇಲ್ಲ. ಭಗವಂತ ವಿಶೇಷವಾದಂತ ಶಕ್ತಿನ ಕೆಲವರು ಕೊಟ್ಟಿದ್ದಾನೆ, ಕೊಡ್ತಲೇ ಇದ್ದಾನೆ, ಎಲ್ರಿಗೂ ಕೊಡ್ತಾನಲ್ಲಿ. ಆದ್ರೆ ನಾವು ಆ ಭಗವಂತನ ಅನುಗ್ರಹ ಪಾತ್ರರಾಗಿ ಕ್ರಿಯಾಶೀಲವನ್ನು ನಡ್ಕೊಂಡ್ರೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ಒಂದು ಯೋಜನೆಯನ್ನು ತಯಾರಿಸೋದು, ಭಕ್ತಗೃಹ ಕಟ್ಟಬೇಕು ಅಂತ ಇದ್ದೇ ಇರುತ್ತೆ ಎಲ್ಲರ ಮನಸ್ಸಿನಲ್ಲೂ, ಕಟ್ಟಬೇಕು ಅಂತ ಒಂದು ಯೋಚನೆ ಮಾಡೋದು ಅಲ್ಲಿ. ಅದಕ್ಕೋಸ್ಕರ ಇವತ್ತೊಂದು ಸಂಕಲ್ಪನೂ ಮಾಡ್ಬೇಕಾಗಿದೆ. ನಾವು ಗೋಪುರನ ಕಟ್ತೀವಿ, ಗೋಪುರನ ಕಟ್ಟಿ ಕುಂಭಾಭಿಷೇಕನೂ ಮಾಡ್ತೀವಿ, ಕುಂಭಾಭಿಷೇಕ ಮಾಡಿ ಕಲಶಾಭಿಷೇಕನ ಮಾಡಿ ಆ ಗೋಪುರನ ಉದ್ಘಾಟನೆ ಮಾಡ್ತೀವಿ, ಲೋಕಾರ್ಪಣೆ ಮಾಡ್ತೀವಿ ಅಂತ ಆ ಸಂಕಲ್ಪ ಮಾಡೋದಕ್ಕೋಸ್ಕರನೂ ಸಹ ಒಂದಿಷ್ಟು ಯೋಜನೆಗಳನ್ನ ಎಲ್ಲರೂ ಸಹ ತಜ್ಞರು, ಆಮೇಲೆ ತಿರ್ಗಾ ನಮ್ಮ ಪ್ರಮುಖರು ಎಲ್ಲರೂ ಸೇರ್ಕೊಂಡು ಒಂದು ಮಾಡಿದ್ದಾರೆ, ಪ್ಲಾನ್ ಮಾಡಿದ್ದಾರೆ ಅದನ್ನ. ಇಲ್ಲಿ ಬಂದಿರ್ತಕ್ಕಂಥ ಸ್ಥಪತಿ ದೊರೆಸ್ವಾಮಿ ಅವರು ಇದ್ದಾರೆ. ನಮ್ಮ ದೇವಸ್ಥಾನ ಸುಂದರವಾಗಿ ಅತಿ ಕಡಿಮೆ ಅವಧಿಯಲ್ಲಿ ಕಟ್ಕೊಟ್ಟಂತ ಸ್ಥಪತಿ ದೊರೆಸ್ವಾಮಿ ಅವರು ಇದ್ದಾರೆ. ಅವರೇ ಗೋಪುರನು ಕಟ್ಕೊಡ್ತಾರಲ್ಲಿ. ಆ ಗೋಪುರ ಕಟ್ಕೊಡೋದಕ್ಕೆ ನಮ್ಗೆ ಒಂದು ಅಂದಾಜು ವೆಚ್ಚನೂ ಇದೆ ಇದರಲ್ಲಿ. ಅವ್ರನ್ನ ಆಮೇಲೆ ಅವ್ರಿಗೊಂದು ಹಾನರು ಮಾಡ್ತೀವಲ್ಲಿ, ಆಮೇಲೆ ಅವ್ರನ್ನ ಪರಿಚಯ ಮಾಡ್ತೀನಿ.
ಈ ಗೋಪುರ ಕಟ್ಟೋದಕ್ಕೆ ನಮ್ಗೆ ಅಂದಾಜು ಒಂದು ಎಷ್ಟು ಬರ್ಬೋದು ಅಂತ ಖರ್ಚು ಅವ್ರ ಹತ್ರ ಎಲ್ಲ ಮಾತಾಡೆಲ್ಲ ತೀರ್ಮಾನ ಮಾಡೋದು ಒಂದು 22 ಲಕ್ಷ ರೂಪಾಯಿ ಅವ್ರದ್ದು ನಾವು ಮಾತಾಡಿದೀವಿ. ನಿಮ್ಮ ಅನುಮತಿಯ ಮೇರೆಗೆ, ನಿಮ್ಮ ಸಹಮತಿಯ ಮೇರೆಗೆ ನೀವು ನಮ್ಮೊಂದಿಗೆ ಇರ್ತೀರಾ ಅನ್ನೋ ಒಂದು ಆತ್ಮವಿಶ್ವಾಸದಿಂದ ನಾವು ಮಾತಾಡಿದೀವಿ. 22 ಲಕ್ಷ ರೂಪಾಯಿ ಅವರು ಕೊಡ್ತೀವಿ, ಇನ್ನೊಂದು 3 ಲಕ್ಷ ರೂಪಾಯಿ ಖರ್ಚು ಬರುತ್ತೆ, ಒಂದು 5 ಲಕ್ಷ ರೂಪಾಯಿ ನಮಗೆ ಕಾರ್ಯಕ್ರಮಕ್ಕೆ ಅಂತ ಒಂದು 30 ಲಕ್ಷ ರೂಪಾಯಿ ಬಜೆಟ್ ತಯಾರಿಸಿದೀವಿ. ಇದು ಮುಂದೆ ಹೋಗ್ಬೇಕು ಅಂತಂದ್ರೆ ನಮ್ಮ ಕೈಯಿಂದ ಒಂದು 20 ಲಕ್ಷ ದುಡ್ಡು ಇರ್ಬೇಕು. ನಾನು ಆಗ್ಲೇ ಹೇಳ್ದೆ, ಅಲ್ಲಿ ಎಲ್ಲಾ ಕಟ್ಟಡಗಳು ಎಲ್ಲರೂ ದುಡ್ಡು ಕೊಟ್ಟಿದ್ದಾರೆ. ಈಗ ತಿರ್ಗಾ ನಾವು ಕೇಳಕ್ಕೂ ಆಗೋದಿಲ್ಲ ಅಲ್ಲಿ. ಅದಕ್ಕೆ ಅವರಾಗ ಅವರೇ ಕೊಡ್ಬೇಕು ಅಂತಂದ್ರ ನಾವೊಂದು ಪಟ್ಟಿ ಮಾಡೋದು, 1 ಲಕ್ಷ ಮೇಲ್ ಕೊಡ್ತಕ್ಕಂಥವ್ರ ಪಟ್ಟಿ ಅಂತ ಕೇಳುವಲ್ಲಿ ಅದಕ್ಕೆ ಒಂದು ಸಕಾರಾತ್ಮಕ ಸ್ಪಂದನೆ ಸಿಕ್ಕಿದೆ. ಹಾಗೆ ಈಗ ಯಾರ್ಯಾರು ದಯವಿಟ್ಟು 1 ಲಕ್ಷ ನನ್ನ ದೇವಸ್ಥಾನ ಗೋಪುರ ಕೊಡ್ತೀನಿ ಅಂತಕ್ಕಂಥ ದಯವಿಟ್ಟು ಹೆಸರು ಹೇಳಿದ್ರೆ ನಮ್ಗೆ ಅನುಕೂಲ ಆಗುತ್ತೆ. ಎಷ್ಟು ಜನ ಆಗ್ತದೆ ನಮಗೊಂದು ಸಿಗುತ್ತೆ, ಮುಂದುವರಿಯೋದಕ್ಕೆ ಅನುಕೂಲ ಆಗುತ್ತೆ. 1 ಲಕ್ಷ ಮೇಲ್ಪಟ್ಟು ಕೊಟ್ರು. BV Venkatanarayana ಯಾರು ಬರ್ಕಂತ ಇದ್ರ? BV Venkatanarayana ಮತ್ತು ನಾನು ಹೇಳ್ತಿರೋದು 1 ಲಕ್ಷ, ಕನಿಷ್ಠ 1 ಲಕ್ಷ ಅಂತ ಹೇಳಿದ್ದೀನಿ, 2 ಲಕ್ಷ ಕೊಡಬಾರ್ದು ಅಂತಂದಿಲ್ಲ. ಅಲ್ಲ ಇಲ್ಲ. ವಿಠಲ್ ಮೂರ್ತಿ ಸುಶೀಲಾ ದಂಪತಿಗಳು, ವೆಂಕಟನಾರಾಯಣ ಮಂಜುಳಾ ದಂಪತಿಗಳು 1 ಲಕ್ಷ ಕೊಡ್ತಾರೆ. 1 ಲಕ್ಷ ಅಲ್ಲ ಸರ್, ಒಂದು. ವಿಠಲ್ ಮೂರ್ತಿ ಸುಶೀಲಾ ದಂಪತಿಗಳು 1 ಲಕ್ಷ ಕೊಡ್ತಾರೆ. ಆಮೇಲೆ ಅರುಣ್ ಕುಮಾರ್ ಮಾಲತಿ, ಅರುಣ್ ಕುಮಾರ್ ಮಾಲತಿ ದಂಪತಿಗಳು 1 ಲಕ್ಷ. ಇನ್ನೊಂದು ಹೇಳ್ತೀನಿ, ರಮೇಶ ನಾಗರತ್ನ ದಂಪತಿಗಳು ಆಗಲೇ 1 ಲಕ್ಷ ಕೊಟ್ಬಿಟ್ಟಿದ್ದಾರೆ ಅವರು. ಅಲ್ಲ, ಯಾರ್ದಾರ ಹೆಸರು ಜೋರ ಚಪ್ಪಾಳೆ ತಟ್ಟಬೋದಲ್ಲ ಅಲ್ಲಿ, ಆ ಚಪ್ಪಾಳೆಗಳೇ ಲಕ್ಷಗಳಾಗ ಹೋಗ್ಬಿಡುತ್ತಲ್ಲಿ. ಒಂದ್ ಜೋರ ಚಪ್ಪಾಳೆ ತಟ್ಟಿ ನೋಡೋಣ ಈ ಕೊಟ್ಟಿರೋರು ಎಲ್ರು. ಸುಧೀರ್ ಅವರ ಸಿಸ್ಟರ್ ಸುನೀತ್ ಅವರು ಈಗಾಗಲೇ, ರಮೇಶ್ ಅವ್ರ ಸಿಸ್ಟರ್ಗಳು ಅವರು ಈಗಾಗಲೇ 1 ಲಕ್ಷ ಕೊಟ್ಟಿದ್ದಾರೆ. ಕರೆಕ್ಟ್ ಅಲ್ಲ ಸರ್? ಸುಧೀರ್ ಅವರು ಇವರು ನಮ್ಗೆ ಯಾವಾಗಲೂ ನಮ್ಗೆ ಈಗಲೂ ಬೆನ್ನಿಂದ ಇದ್ದಾರೆ, ಯಾವಾಗಲೂ ನಮ್ ಬೆನ್ನೆಲುಬು ನಮ್ಗೆ ಶಕ್ತಿ ಕೊಡ್ತಾ ಇರ್ತಾರೆ ಅಲ್ಲಿ. ಈಗಲೂ ಹಿಂದೆ ಇದ್ದಾರೆ ಅಲ್ಲಿ, ಅವ್ರು ಇದ್ದಾರೆ ಅಂತ ನಮ್ಗೊಂದಿಷ್ಟು ಧೈರ್ಯ ಅಲ್ಲಿ. ಸುಧೀರ್ ಹಾಗೂ ಮಂಜುಳಾ ದಂಪತಿಗಳು ಅವರು 1 ಲಕ್ಷ ಕೊಡ್ತಾ ಇದ್ದಾರೆ. ದಿನೇಶ್ ಮತ್ತು ಶೋಭಾ ಆಯ್ತು.
ದಿನೇಶ್ ಮತ್ತು ಶೋಭಾ ಬದಲಾವಣೆ ಇದೆ ಸರ್. ಅವರು ಆಗಲೇ 1 ಲಕ್ಷ ನಾವು ಅಡ್ವಾನ್ಸ್ ಕೊಟ್ಟಿರೋದೇ ಅವ್ರ ದುಡ್ಡಿನಲ್ಲಿ, ಅವ್ರದ್ದು 1 ಲಕ್ಷ ಕೊಟ್ಟಿದ್ದಾರೆ. ಪ್ರಕಾಶ್ ಮತ್ತು ಗೀತಾ ದಂಪತಿಗಳು ಅಲ್ಲಿದ್ದಾರೆ ನೋಡಿ, ಅವರು 1 ಲಕ್ಷ ಕೊಟ್ಟಿದ್ದಾರೆ. ಎಷ್ಟು ಜನ ಆಯ್ತು? ಶ್ರೀಕಾಂತ್ ಬಂದಿಲ್ಲಲ್ಲ, ಶ್ರೀಕಾಂತ್ ಬೃಂದ ದಂಪತಿಗಳು, ಶ್ರೀಕಾಂತ್ ಬೃಂದ ದಂಪತಿಗಳು 1 ಲಕ್ಷ ಕೊಟ್ಟಿದ್ದಾರೆ. BS ಅವರೇ ಹೇಳಿ ಅಂತ, BS Venkatesh Vimala ದಂಪತಿಗಳು 1 ಲಕ್ಷ. ಮುರಳಿ ಹೇಳೋಣ ಆಮೇಲೆ ಇನ್ಯಾರು? ರವಿಕುಮಾರ್ ಅವರು, ಬೆಳಗಾವಿನ ರವಿಕುಮಾರ್ ಅವರು. ರವಿಕುಮಾರ್ ಅವ್ರ ಬಗ್ಗೆ ಒಂದೆರಡು ಮಾತು ಹೇಳ್ಬಿಡ್ತೀನಿ, ಯಾರು ತಪ್ಪು ತಿಳ್ಕೊಬೇಡಿ. ಇಲ್ಲಿ ನಮ್ಗೆ ಕುಟುಂಬ ಮಿಲನ ಸಮಯದಲ್ಲಿ ರವಿಕುಮಾರ್ ಅವರು ಸಿಕ್ಕಿರಲಿಲ್ಲ ನಮ್ಗಲ್ಲಿ. ಅದು ಸಂಬಂಧ ಬೆಳೀತಲ್ಲಿ ಹೀಗೆ ಕಾರಣದಿಂದ ಈಗ ರವಿಕುಮಾರ್ ಅವರು ನಮ್ಗೆ ಇಲ್ಲಿರ್ತಕ್ಕಂಥವ್ರಿಗೆ ಅರುಣ್ ನಮ್ಮ ವೆಂಕಟನಾರಾಯಣ ಅವರೊಬ್ರು ಬಿಟ್ಬಿಟ್ರೆ ಯಾರಿಗೂ ಪರಿಚಯ ಇಲ್ಲ. ಕಿಟ್ಟು ಒಬ್ರು ಪರಿಚಯ ಆಯ್ತು ನಮ್ ಕಿಟ್ಟುಗೆ, ಇಷ್ಟೊಂದು ಬಿಟ್ರೆ ಯಾರಿಗೂ ಪರಿಚಯ ಇರ್ಲಿಲ್ಲ. ಅವ್ರು ಬಂದು ಜೋಡಿಸ್ಕೊಂಡ್ರಲ್ಲಿ ನೀವು ನಂಬ್ತೀರ ಬಿಡ್ತೀರ, ಅವಾಗ ನಿರಂತರವಾಗಿ ಕೊಡ್ತಾ ಇದಾರಲ್ಲಿ. ನಮ್ಗೆ ಅವ್ರದ್ದೊಂದು ಮೆಸೇಜ್ ಬಂದ್ರೆ ಏನಾರೋ ಒಂದು ಕೊಡ್ರು ಅದ್ರೊಳಗೆ ಇದ್ದೇ ಇರುತ್ತಲ್ಲಿ. ನಾನು ನಾಳೆ ದಿವಸಕ್ಕೆ 500 ಬೇಸಿನ ಲಾಡು ಕೊಡ್ತಾ ಇದಾರಲ್ಲಿ. ಆಮೇಲೆ ದೇವಸ್ಥಾನಕ್ಕೆ 1 ಲಕ್ಷ ಕೊಟ್ರು, ಆಮೇಲೆ 50,000 ಕೊಟ್ರು, 25,000 ಕೊಟ್ರು, 33,000 ಕೊಟ್ರು, 12,000 ಕೊಟ್ರು, 10,000 ಕೊಟ್ರು. ಯಾವ್ದು ಮರ್ತಿಲ್ಲಲ್ಲ ಸರ್? ಆಮೇಲೆ ಯಾವ್ದು ಮರ್ತಿಲ್ಲ ತಾನೇನು? ಇಷ್ಟು ಕೊಟ್ಟಿದ್ದಾರೆ. ಇದಲ್ದಲೆ 100 ಮೊಮೆಂಟೋಗಳು ಇವತ್ತಿನ ದಾನಿಗಳು ಕೊಡಕ್ಕೆ ಅಂತ 100 ಮೊಮೆಂಟೋಗಳು ಕೊಟ್ಟಿದ್ದಾರೆ. ನಾಳೆ ದಿವಸ 500 ಪ್ಲಸ್ 150 ಲಾಡು. ಅದು ಈಗ ಏನಾಗುತ್ತೆ ಅಂದ್ರೆ, ಏನಾದ್ರು ನಾವು ಲಾಡು ಗಿಡು ಮಾಡಿಸಿದ್ರೆ ಸಂಖ್ಯೆ ಕಡಿಮೆ ಆಗುತ್ತೆ, ಆಮೇಲೆ ತಿನ್ನೋದು ಇಟ್ಕೊಳ್ಳೋದು ಏನೋ ಒಂದಲ್ಲಿ. ಆದ್ರೆ ಇದು ಜಾಸ್ತಿ ಆಗ್ತಾ ಇದೆ. 500 500 150, 650 ಲಾಡು ಆಯ್ತಲ್ಲ. ನಿರಂತರವಾಗಿ ಮಾಡ್ತಾ ಇದ್ದಾರೆ. ಈಗ ಗೋಪುರಕ್ಕೂ ಸಹ ಎಷ್ಟು? ಎರಡ ಸರ್, ಎರಡು ದೇವಸ್ಥಾನಕ್ಕೆ ಗಂಡ ಹೆಂಡತಿ ಇಬ್ರು ಸೇರಿ 2 ಲಕ್ಷ ರೂಪಾಯಿ ಕೊಟ್ಕೊಡ್ತಾ ಇದ್ದಾರೆ ಗೋಪುರಕ್ಕೆ. ಗೋಪುರಕ್ಕೆ ಸಾರಿ, ಗೋಪುರಕ್ಕೆ ಚಪ್ಪಳೆ ತಟ್ಬೋದು ಜೋರಾಗಿಲ್ಲ, ಸಂಕೋಚ ಪಡ್ದಂಗೆ. ಹಾ ನೋಡಿ, ಮರ್ತಿದ್ದೆ ನಾನು. ಇನ್ನು ಒಂದು ವಾಲ್, ದೊಡ್ಡದೊಂದು ವಾಲ್ ಕ್ಲಾಕ್ ಸಹ ಕೊಟ್ಟಿದಾರಲ್ಲ. ಬಹುಶಃ ಇನ್ನೇನು ಅವ್ರ ಪಟ್ಟಿಲಿದೆಯೋ ಕೊಡೋದು ಗೊತ್ತಿಲ್ಲ. ನಮ್ಗೆ ಒಂದ್ಸತಿ ರವಿಕುಮಾರ್ ಅವರದಲ್ಲಿ ಏನ್ ಕೊಡ್ತಾರಪ್ಪ, ನಾವು ಜೀರ್ಣಿಸ್ಕೊಳ್ಳೋ ಶಕ್ತಿ ನಮ್ಗಿದ್ಯಾ ಅಂತ ಯೋಚನೆ ಮಾಡ್ತಾ ಇದೀವಿ. ಯಾಕೆಂತಂದ್ರೆ ನಾವು ಬೇರೆಯವ್ರ ಹತ್ರ ಇಸ್ಕೊಂಡ ಮೇಲೆ ಏನಾರು ಕೊಟ್ಟ ಮೇಲೆ ಇಷ್ಟು ಜನ ದುಡ್ಡು ಕೊಟ್ಟಿದಾರಲ್ಲ, ನಾವೇನಾರು ಕೊಡ್ಬೇಕು ಅಂತ ಅನ್ನಿಸ್ಬೇಕು ನಮ್ಗಲ್ಲಿ. ಆ ಸರಿಸಮ ನಾವು ಕೊಡಕ್ಕಾಗುತ್ತಾ ಅಂತಕ್ಕಂಥ ನಮಗ್ ಬರುತ್ತಲ್ಲಿ. ಅದರಿಂದ ರವಿಕುಮಾರ್ ಅವರು ಬಹುಶಃ ನಾನು ಬಹಳ ಸತಿ ಹೇಳ್ತಾ ಇರ್ತೀನಿ, ಯಾರು ನಮ್ಮ ದೇವಸ್ಥಾನದ ಈ ಟ್ರಸ್ಟ್ ಸಂಪರ್ಕಕ್ಕೆ ಬಂದವರೆಲ್ಲ ನಮ್ಗೊಂದು ಆಸ್ತಿ ಆಗ್ತಾ ಇದಾರೆ ಅಂತ. ಅದಕ್ಕೆ ಅತ್ಯುತ್ತಮ ಉದಾಹರಣೆ ಅಂದ್ರೆ ರವಿಕುಮಾರ್ ಅವರು.
ಆಮೇಲೆ ಇನ್ಯಾರು? ಹಾ, ಸ್ಮಿತಾ ಶ್ರೀನಿವಾಸ್ ಅವರು. ಎಲ್ಲಲ್ಲ ಶ್ರೀನಿವಾಸ್, ಸ್ಮಿತಾ ಶ್ರೀನಿವಾಸ್ ದಂಪತಿಗಳು ಗೋಪುರಕ್ಕೆ 1 ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ. ಇನ್ಯಾರ ಹೇಳಿ ಚಪ್ಪಾಳೆ ತಟ್ಟಿಸ್ಕೋಬಹುದು. ನಮ್ದು ಬಿಟ್ಟಿದ್ಯಾ? ಸರಿ, ನಾವು 1 ಲಕ್ಷ ರೂಪಾಯಿ ಕೊಡ್ತೀವಿ. ಇನ್ಯಾರು? 13 ಜನ ಆಯ್ತಾ? 13 ಜನ ಆಗಿದೆ. ನಮ್ದು ಗುರಿ ಇರ್ತಕ್ಕಂಥದ್ದು ಸ್ಪಷ್ಟವಾಗಿ ಹೇಳ್ತೀನಿ, ನಾವು 20 ಜನ ಆದ್ರೆ ನಾವು ಮುಂದುವರಿಬೋದು ಅಲ್ಲಿ. ಯಾಕೆಂದ್ರೆ ನಮ್ಗೊಂದು ಆತ್ಮವಿಶ್ವಾಸ ಬರುತ್ತಲ್ಲಿ. ಅದಕ್ಕೆ ಯಾರ್ಯಾರು ಇಲ್ಲಿರ್ತಕ್ಕಂಥವ್ರು ಏನಾರು ಮನ್ಸು ಮಾಡಬಹುದಾ ಹೇಳಿ ನೋಡಿ. ಇಲ್ಲಿ ನಾವೊಂದ್ ಕಡೆ ಇನ್ನೊಂದಿಷ್ಟು ಪಟ್ಟಿ ನಮ್ಮ ಪಟ್ಟಿಲಿ ಇದಾರೆ ಅಲ್ಲಿ. ಬಹುಶಃ ಇನ್ನೊಂದು ಈ ಸಭಾ ಕಾರ್ಯಕ್ರಮ ಸಭೆ ಮುಗಿಯೋದ್ರೊಳಗೆ ಹೇಳಿದ್ರೆ ತುಂಬಾ ಚೆನ್ನಲ್ಲಿ. ಹೇಳಕ್ಕಾಗ್ಲಿಲ್ಲ ಅಟ್ಲೀಸ್ಟ್ ಕನಿಷ್ಠ ಒಂದ್ 3 ದಿವಸ 4 ದಿವಸ ಅಲ್ಲಾದ್ರೂ ಹೇಳಿ ಮುಂದುವರಿಯಕ್ಕೆ ಅನುಕೂಲ ಆಗುತ್ತೆ ಅಲ್ಲಿ. ನಮ್ ಕಣ್ಮುಂದೆ ಒಂದ್ 3-4 ಜನಗಳು ಕಾಣಿಸ್ತಾ ಇದಾರೆ. ನಾನು ಹೇಳಲ್ಲ, ಯಾಕೆಂದ್ರೆ ಇದುವರೆಗೂ ನಾವು ದೇವಸ್ಥಾನಕ್ಕೆ ನೀವು ಕೊಡಿ ಅಂತ ಯಾರನ್ನೂ ಕೇಳಿಲ್ಲ. ಅಲ್ಲಿ ದೇವಸ್ಥಾನಕ್ಕೆ ಕೇಳಿ ಇದುವರೆಗೂ ಕೇಳಿಲ್ಲ. ನೀವು ಕೊಡಿ, ನಮ್ಗೆ ಹ್ಯಾಂಡ್ ಔಟ್ ಕೊಟ್ಬಿಟ್ಟು ನಮ್ ದೇವಸ್ಥಾನ ಕಟ್ತಾ ಇದೀವಿ ಕೊಡಿ ಅಂತ ಕೇಳಿಲ್ಲ. ಎಲ್ಲರೂ ಅವರೇ ಸ್ವಯಂ ಸ್ಫೂರ್ತಿಯಿಂದ ಕೊಟ್ಟಿದ್ದಾರೆ. ಅದೇ ರೀತಿ ಇದಕ್ಕೂ ಸಹ ಸ್ವಯಂ ಸ್ಫೂರ್ತಿಯಿಂದ ಕೊಡ್ತಾರೆ ಅಂತ ನಂಬಿಕೆ ಇದೆ. ಇದೆಲ್ಲದರ ಜೊತೆಗೆ ಭಗವಂತ ಬೆನ್ನಿಗಿದ್ದಾನೆ, ಭಗವಂತನ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇದೆ. ಜೊತೆಗೆ ಈ ಸಂಬಂಧಗಳು ಸೌಧದ ಎಲ್ಲರೂ ಸಹ ಸಹಕಾರ ಇದೆ. ಆಮೇಲೆ ಯಾವತ್ತೂ ಸಹ ನಮ್ಮನ್ನ ಕೈ ಮುಂದುವರೆದ್ರೆ ಮುಂದೆ ಹೆಜ್ಜೆ ಇಟ್ರೆ ಹಿಂದೆ ಖಂಡಿತ ಇರ್ತಾರೆ ಅಂತಕ್ಕಂಥ ನಂಬಿಕೆ ಇದೆ. ಆ ನಂಬಿಕೆ ಮೇಲೆ ಮುನ್ನಡೆತೀವಿ. ನಾವು ಮುಂದುವರಿಬೇಕಾ ಅಂತ ನೀವು ಒಂದು ಜೋರ ಚಪ್ಪಾಳೆ ತಟ್ಟು ಹೂ ಅಂತಂದ್ರೆ ನಾವು ಮುಂದುವರಿತೀವಿ. ಇನ್ನೊಂದ್ ಸ್ವಲ್ಪ ಜೋರಾಗಿ ಬರ್ಬೇಕು ಚಪ್ಪಾಳೆ. ಓಕೆ, ಮುಂದುವರಿಬೋದಲ್ವಾ? ಸರಿ. ಇದ್ರ ಜೊತೆಗೆ ನಾವು ಮಂಡಲ್ ಪೂಜೆದೊಂದು ಹೇಳ್ತಾ 48 ದಿವಸ ಮಂಡಲ್ ಪೂಜೆ ಇದೆ. ಇನ್ನು 2 ತಿಂಗಳುಗಳ ಕಾಲ ಇಲ್ಲಿ ಅಡುಗೆಯವರು ಇರ್ತಾರೆ. ದಯವಿಟ್ಟು ಯಾರು ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಬನ್ನಿ. ಇಲ್ಲಿ ಊಟ ತಿಂಡಿ ವ್ಯವಸ್ಥೆ ಇರುತ್ತೆ ದೇವಸ್ಥಾನದಲ್ಲಿ, ಉಳ್ಕೊಳಕ್ ಜಾಗ ಇದೆ, ಊಟ ತಿಂಡಿ ವ್ಯವಸ್ಥೆ ಇದೆ. ಸ್ವಲ್ಪ ಜಾಸ್ತಿ ಜನ ಬರ್ತೀವಿ ಅಂತಂದ್ರೆ 2 ದಿವಸ ಮುಂಚೆ ಹೇಳಿ. ಮಂಡಲ್ ಪೂಜೆ ಅಷ್ಟೇ, ಮಂಡಲ್ ಪೂಜೆ ನಾವು ನಿಗದಿತ ಶುಲ್ಕಕ್ಕಿಂತ ಯಾರ ಹತ್ರನೂ ಹೆಚ್ಚಿಗೆ ತಗೊಳೋದಿಲ್ಲ. ನೀವು 10 ಜನ ಬರ್ತಿರೋ, 20 ಜನ ಬರ್ತಿರೋ, 30 ಜನ ಬರ್ತಿರೋ, ಎಷ್ಟು ಜನ ಬರ್ರಿ, ಅಷ್ಟು ಜನಕ್ಕೂ ಊಟದ ವ್ಯವಸ್ಥೆ ಇರುತ್ತಲ್ಲಿ. ಅದೇ ಸಂಖ್ಯೆ ಜಾಸ್ತಿ ಆದಾಗ ಮಾತ್ರ ಒಂದ್ 2 ದಿವಸ ಮೊದಲು ತಿಳಿಸ್ಬೇಕು ಅಂತ ಒಂದು ಬೇಡಿಕೆ ಅಷ್ಟೇ ಅಲ್ಲಿ, ಇನ್ನೇನಿಲ್ಲ ಅಲ್ಲಿ. 4 ದಿವಸ ಮೊದಲು ಹೇಳ್ಬೇಕು, ಒಂದ್ 4 ದಿವಸ ಮೊದಲು ಹೇಳ್ಬೇಕು. ಒಂದ್ ವಾರ ಬೇಕಿಲ್ಲ ರೀ, ಹೇಳಿ ಪರವಾಗಿಲ್ಲ. ನೀವು ದಿಢೀರಂತ ನಾವು ಅದಕ್ಕೆ ಏನಾದ್ರು ಒಂದು ಆಲ್ಟರ್ನೇಟ್ ಅರೇಂಜ್ಮೆಂಟ್ ಮಾಡೋಣ. ಓಕೆ, ನಮ್ದು ಗೋಪುರ ನಿರ್ಮಾಣ ನಿಮ್ಗೆ ಮುಂದೆ ವಿಷಯ ತಿಳಿಸ್ತೀವಿ, ನಿರ್ಮಾಣಕ್ಕೆ ಏನ್ ಹೆಜ್ಜೆ ಇಟ್ಟಿದೀವಿ ಅಂತ. ಎರಡನೇದಾಗಿ ಆ ಮಂಡಲ್ ಪೂಜೆಗೂ ಸಹ ಇನ್ಯಾರ್ಯಾರು ಬಳಸ್ಬೇಕು ಅಂತ ನಮ್ಗೆ ಇನ್ನೂ ಒಂದು 15-20 ದಿವಸ ಆಗ್ಬೇಕು. ಅದು 15 ದಿವಸ ಯಾರ ಮಂಡಲ್ ಪೂಜೆಗಳನ್ನು ಗುರ್ತಾಕ್ಸಕ್ಕಂತ ಗುರ್ತಾಕ್ಸಿ. ಆಮೇಲೆ ಬಂದಿರತಕ್ಕಂಥವ್ರು ಎಲ್ಲರೂ ಸಹ ಮೇಳೆ ಯಾರೂ ಕುಂಕುಮ ಇಟ್ಕೊಂಡಂಗೆ ಹೋಗ್ಬಾರ್ದು, ಅವ್ರುಗಳು ಪರವಾಗಿ ಹೇಳ್ತೀನಿ. ಅದೇ ರೀತಿ ಪುರುಷರು ಸಹ ಯಾರೂ ಸಹ ತಾಂಬೂಲ ತಗೊಂಡಲ್ಲೇ ಹೋಗ್ಬಾರ್ದು. ನಾಳೆನೂ ಸಹ ಕಲ್ಯಾಣ ಸಹ ಪೂರ್ಣ ಪ್ರಮಾಣದಲ್ಲಿ ಎಲ್ಲರೂ ಭಾಗವಹಿಸ್ಬೇಕು, ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು. ಬಹುಶಃ ನನಗೆ ಬಹಳಷ್ಟು ಜನ ಬಂದು ಹೇಳ್ತಾರೆ ನಮ್ಮ ಹತ್ರ ಬಂದು, ನೀವು ಮಾಡಿದೆ, ನೀನ್ ಮಾಡಿದೆ, ನೀನ್ ಮಾಡಿದೆ ಅಂತ ಹೇಳ್ತಾರೆ. ನಾನು ಇಬ್ಬರು ವ್ಯಕ್ತಿಗಳನ್ನ ಒಂದು ಸಂಘಟನೆ ಕೆಲಸ ಮಾಡ್ತಕ್ಕಂಥ ಇಬ್ಬರು ವ್ಯಕ್ತಿಗಳನ್ನ ಹೆಸರು ಹೇಳಲ್ಲ, ನಾನು ಜ್ಞಾಪಿಸ್ಕೊತೀನಿ. ಒಂದು ಸಂಘಟನೆನ ಗುರಿ ಮುಟ್ಟೋದಕ್ಕೋಸ್ಕರ ಒಂದಿಷ್ಟು ದೂರ ಗಾವದ ದೂರ ಕರ್ಕೊಂಡು ಹೋಗ್ತಾರ ವ್ಯಕ್ತಿ. ಆ ಗುರಿ ಮುಟ್ಟಿರಲ್ಲ, ಅಷ್ಟೊತ್ತಿಗೆ ಇನ್ನೊಬ್ರು ಬರ್ತಾರೆ, ಅವ್ರು ಆ ಗುರಿ ಮುಟ್ಟಿಸ್ತಾರ. ಅವರು ಅದನ್ನ ಗುರಿ ಮುಟ್ಟಿಸಿದ್ಮೇಲೆ ಆ ಗುರಿ ಮುಟ್ಟಿಸಿದಂತ ವ್ಯಕ್ತಿ ಹೇಳ್ತಾರಲ್ಲಿ, ಇವತ್ತೇನಾದ್ರೂ ಆಗಲ್ಲ ಗುರಿ ಮುಟ್ಟ ಅಲ್ಲ, ಮೊದಲು ಗಾವದ ದೂರ ಕರ್ಕೊಂಡೋಂತ ವ್ಯಕ್ತಿ ಹೇಳ್ತಾರಲ್ಲಿ, ಇವತ್ತೇನಾದ್ರೂ ನಾವು ಈ ಸ್ಥಿತಿಲಿ ಇದೆ ಅಂತಂದ್ರೆ ಈ ಗುರಿ ಮುಟ್ಸಿದ್ರಲ್ಲ ಆ ವ್ಯಕ್ತಿ ಕಾರಣ ಅಂತ ಹೇಳ್ತಾರಲ್ಲಿ. ಆ ವ್ಯಕ್ತಿಯ ಕೃಪೆಯಿಂದ ನಾವಿವತ್ತು ಈ ಸ್ಥಿತಿ ನೋಡ್ತಾ ಇನ್ನೊಂದು ಒಂದು ಸುಂದರವಾದ ದೃಶ್ಯ ನೋಡ್ತಾ ಇದೀವಿ ಅಂತ ಹೇಳ್ತಾರಲ್ಲಿ. ಆಗ ಆ ವ್ಯಕ್ತಿ ಹೇಳ್ತಾನಲ್ಲಿ, ಆ ದೊಡ್ಡ ವ್ಯಕ್ತಿ ಅಧಿಕಾರ ಸಿಕ್ಕಿ ಅನುಭವಿಸಿ ಆ ಎತ್ತರಕ್ಕೆ ಹೋದಂತ ವ್ಯಕ್ತಿ ಹೇಳ್ತಾನೆ, ನಾನ್ ಕಾರಣ ಅಲ್ಲ ಅಲ್ಲಿ, ನನ್ನನ್ನ ತಲೆ ಮೇಲೆ ಹೊತ್ಕೊಂಡು ಎಲ್ರು ತೋರ್ಸಿದ್ರೆ, ಎಲ್ರಿಗೂ ಜನ ತೋರ್ಸಿದ್ರಲ್ಲ, ನೀವುಗಳು ಕಾರಣ ಅಂತ ಹೇಳ್ತಾರೆ. ಇವತ್ತು ಏನಾದ್ರು ಯಾರಾದ್ರೂ ನಾನ್ ಮಾಡಿದೀನಿ ಅಂತ ಹೇಳಿದ್ರೆ ನಿಜವಾಗ್ಲೂ ಅದಕ್ಕೆ ಅರ್ಥ ಇಲ್ಲ. ಇಷ್ಟೊಂದೊಂದು ದೊಡ್ಡ ಕೆಲಸ, ಇಷ್ಟೊಂದೊಂದು ದೊಡ್ಡದು ಕಾರ್ಯಕ್ರಮ ಆಗ್ಬೇಕಾದ್ರೆ ಯಾವ ಒಬ್ಬ ವ್ಯಕ್ತಿಯಿಂದ ಖಂಡಿತ ಸಾಧ್ಯ ಇಲ್ಲ. ನಾನ್ ಮಾಡಿದೀನಿ ಅಥವಾ ನಾನ್ ನನ್ನಿಂದಲೇ ಆಯ್ತು ಅಂತ ಹೇಳ್ಕೊಂಡ್ರೆ ಅವನಂತ ಮೂರ್ಖ ಇನ್ನೇನಿಲ್ಲ. ಅದೇ ಎಲ್ರಿಗೂ ಟೀಮ್ ವರ್ಕ್ ಆಗಿದೆ. ಎಲ್ಲರೂ ಅವ್ರವ್ರ ವಿಭಾಗದವರು, ಕನಿಷ್ಠ ಪಕ್ಷ ನಾನು ಹೇಳ್ಕೊಂಡು ಇಲ್ಲಿ ಕೆಲಸ ಮಾಡಿದವರು ಕಳೆದ ಒಂದು 15-20 ದಿವಸದಿಂದ ಬಹುಶಃ ನಿದ್ದೆ ಮಾಡಿಲ್ಲ ಅವರಲ್ಲಿ. ನಿದ್ದೆ ಅಂದ್ರೆ ಹಾಸಿಗೆ ಮೇಲೆ ಮಲಗಿದ್ದಾರೆ, ಕಣ್ಣಲ್ಲಿ ನಿದ್ದೆ ಬಂದಿಲ್ಲ. ಪಾಕಶಾಲೆನವ್ರು ಇರ್ಬೋದು, ಸನ್ಮಾನದವ್ರು ಇರ್ಬೋದು, ಅಲ್ಲಿ ಪಾಕಶಾಲೆಯವರಂತೂ ನಿರಂತರವಾಗಿ ಅವರಿಬ್ರು ಶ್ರಮ ವಹಿಸಿದಾರಲ್ಲಿ. ಅದೇ ಎಲ್ರಿಗೂ ಅವ್ರವ್ರದ್ದೇ ಆದಂತ ಟೀಮ್ ವರ್ಕ್ ಆಗಿದೆ ಅಲ್ಲಿ. ಆ ಟೀಮ್ ಎಲ್ಲರಿಗೂ ಸಹ ಹೃದಯಪೂರ್ವಕ ಧನ್ಯವಾದಗಳು. ಅವರೆಲ್ಲರ ಕಾರಣದಿಂದ ಇವತ್ತು ಬಿದಿರೆಗೆ ಹೆಸರು ಬಂದಿದೆ, ಯಾರ ಒಬ್ಬ ವ್ಯಕ್ತಿಗಲ್ಲ. ಇವತ್ತು ಬಿದಿರೆ ಇವತ್ತು ಲೋಕಮಾನ್ಯವಾಗಿದೆ. ಇವತ್ತೆಲ್ಲರೂ ಹೋಗ್ತಾರೆ, ಹೋದ್ರೆ ಕೇಳ್ತಾರಲ್ಲಿ ನಿಮ್ಮೂರಲ್ಲಿ ದೇವಸ್ಥಾನ ಆಗ್ತಾ ಇದೆ ಅಂತ ಹೇಳ್ತಾರೆ, ನಿಮ್ಮೂರಲ್ಲಿ ದೇವಸ್ಥಾನ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅದೆಲ್ಲ ಕಾರಣ ಆಗಿರೋದಂತಾರೆ ಇವರೆಲ್ಲರ ಒಂದು ಸಂಘಟಿತ ಪ್ರಯತ್ನ. ಎಲ್ರಿಗೂ ಸಹ ಹೃದಯ ಪೂರ್ವಕ ಧನ್ಯವಾದಗಳು. ಮುಂದೆನೂ ಸಹ ನೀವು ಇದೇ ರೀತಿ ಎಲ್ಲರ ಜೊತೆಯಾಗಿರ್ತೀರಾ. ಆ ಜೊತೆಯಾಗಿರೋದ್ರಿಂದ ನಮ್ಮ ಈ ರಥನ ಎಳ್ಕೊಂಡು ಹೋಗೋಣ. ನೀವು ನಿಮ್ಮ ಸಹಕಾರ ನಿರಂತರವಾಗಿರ್ಲಿ ಅಂತ, ಆ ಶಕ್ತಿನ ಭಗವಂತ ನಿಮ್ಗೆಲ್ಲ ಕೊಡ್ಲಿ ಅಂತ ಬೇಡ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ.
ಪ್ರಾಸವಿಕ ನುಡಿಯನ್ನಾಡಿದ ಶ್ರೀ ಬಿದರೆ ಪ್ರಕಾಶ್ ಅವರಿಗೆ ಧನ್ಯವಾದಗಳು. ಈಗ ದಾನಿಯರಿಗೆ ಸನ್ಮಾನ ಕಾರ್ಯಕ್ರಮ.
ಬೇಡ, ಫೋಟೋ ತೆಗ್ದಿಲ್ಲ ಅಂತ ಬೈತಾರೆ.
ಎಲ್ಲರೂ ಚಪ್ಪಾಳೆಯೊಂದಿಗೆ ಸಹಕರಿಸಬೇಕು.
ಹಾಕ್ಬಿಡ್ತಾರ ಬಾ. ನೀನ್ ರೆಕಾರ್ಡಿಂಗ್ ಬಿಡ್ತೀಯಪ್ಪ, ನಂದು ಹೇಳು. ಒಂದೊಂದು ತಾನು ಬಿಟ್ಟಿರೋ. ಮುಂದೆ ನೋಡಿ, ಎಲ್ಲ ಮುಂದೆ ನೋಡಿ.
ಎರಡು ಮೂರು ತಗೊಳಪ್ಪ.
ಮುಂದೆ ನೋಡಿ. ಹಲೋ
ಹಾಗೆ ರೇಖಾ ಕಳ್ಸ. ಹಂಗೆ ರೇಖಾ.
ಸರ್, ನಮ್ಮ ನೋಡೋದಕ್ಕಿಂತ ವಾಲ್ ನೋಡ್ತಿರ್ತಾರೆ.
ಹಾಂ, ಕಾಣ್ತಾ ಇದ್ದಲ್ಲ ದೊಡ್ಡದಾಗಿ ಅವ್ರಿಗೆ.
Thank you
ಅದೇ ಮೇನ್ ಬರೋದು
ಸರ್. ಮುಂದೆ ನೋಡಿ.
ಸರ್ ಹಾಕೊಂಡು ನಿಂತ್ಕೊಂತಾರೆ ನೋಡು.
ಮತ್ತೆ ಮಾಡೋದು
ಹಾಗೇ ರೀ, ಹಾಗೇ ರೀ.
ಹಾಗೇ ರೀ.
Okay sir, thank you.
hello.
ಆಯ್ತು, ಬರ್ರಿ ಕಳ್ಸಿ.
ಹಾಂ.
Okay, close.
ಹಾಗೇ ರೀ, ತಡಿ ತಡಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಹಾ ಹಾ ಅಜಿತ್ ಶೆಟ್ಟಿ ರಂಜ ಅವ್ರ ಬಗ್ಗೆ ಒಂದ್ ಎರಡು ಮಾತು ಹೇಳ್ಬೋದು, ಒಂದೇ ಒಂದು ನಿಮಿಷ. ಅವ್ರು ನಮ್ಮ ಸ್ನೇಹಿತರು, ನಮ್ಮ ದೇವಸ್ಥಾನದ ಪರಿಶ್ರಮ ವಹಿಸಿದ್ದಾರೆ. ಇದಲ್ದಲ್ಲಿ ಮತ್ತೊಂದು ವಿಷಯ ಹೇಳ್ಬೇಕಲ್ಲಿ, ಶಶಿಕಲಾ ಜೊಲ್ಲೆ ಅವರು 15 ಲಕ್ಷ ದುಡ್ಡು ನಾವು ಅದಕ್ಕೆ ತಗೋಬೇಕು ಅಂತ ಪ್ರಯತ್ನ ಪಟ್ಟು ಅಲ್ಲಿ ಇಲ್ಲಿಂದ ತನಕ ನಮ್ಮ ಜೊತೆಲಿದ್ದಾರೆ, ಮುಂದೆ ನಮ್ಮ ಜೊತೆಲಿರ್ತಾರೆ. ಅದು ದಯವಿಟ್ಟು ವೇದಿಕೆ ಮೇಲೆ ಕರಿತೀನಿ, ಅವ್ರಿಗೊಂದು ನಮ್ಮ ಗೌರವ ಸಮರ್ಪಣೆ ಮಾಡಬೇಕು ಅಂತ ಅಲ್ಲಿಂದ ದಯವಿಟ್ಟು ಬರ್ಬೇಕು. ಕಷ್ಟ ಅಲ್ಲಿ ಆದ್ರೂ ಸಹ ನಮ್ಮ ಕಾರ್ಯಕ್ರಮಕ್ಕೆ ನಿರಂತರವಾಗಿ ಬರ್ತಾರೆ, ನಮ್ಮ ಜೊತೆ ನಿಂತಿದ್ದಾರೆ. ಅದಕ್ಕೋಸ್ಕರ ನಾವು ಅವ್ರಿಗೆ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು.
ಹಾಗೆ ನಿಂತ್ಕೊಂಬಿಡಿ ಸರ್, ಎಲ್ಲ ಕವರ್ ಆಗಿ. ಹತ್ರ ಬನ್ನಿ ಮಾ.